ಕಳೆದ 30 ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ SC ಸಮುದಾಯಗಳ ಒಳಗಡೆ ಏನು 101 ಜಾತಿಗಳಿದೆ, ಈ 101 ಜಾತಿಗಳನ್ನು ವಿಂಗಡಿಸಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಏನು ಹೋರಾಟ ನಡೆದಿತ್ತು, ಆ ಹೋರಾಟಕ್ಕೆ ನಿನ್ನೆ ದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ವರದಿಯ ಆಧಾರದ ಮೇಲೆ ಎಲ್ಲರಿಗೂ ಸಮಾನ ನ್ಯಾಯ ಕೊಡ್ತಾರೆ, ಈ ಹೋರಾಟಕ್ಕೆ ಒಂದು ಫುಲ್ ಸ್ಟಾಪ್ ಇಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಫುಲ್ ಸ್ಟಾಪ್ ಇಟ್ಟಿಲ್ಲ, ಕಾಮ ಇಟ್ಬಿಟ್ಟಿದ್ದಾರೆ. ಹೇಗೆ ಕಾಮ ಇಟ್ಟಿದ್ದಾರೆ, ಅಲ್ಲಿ ಏನು ಗೊಂದಲಗಳಿದೆ ಅನ್ನೋದನ್ನು ನಾನು ಹೇಳ್ತೇನೆ, ನಿಮಗೆ ದಾಖಲೆಗಳ ಸಮೇತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕಿಂತ ಮೊದಲು ಈ ಒಳ ಮೀಸಲಾತಿಯ ಸಂಬಂಧಪಟ್ಟಂಥ ಹೋರಾಟದ ಪರವಾಗಿ ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಯಾರು ಬೆಂಬಲವಾಗಿ ನಿಂತ್ಕೊಂಡು, ಯಾವ ಸರ್ಕಾರ ಬೆಂಬಲವಾಗಿ ನಿಂತ್ಕೊಂಡು ಈ ಸಮಸ್ಯೆ ಬಗೆಹರಿಲಿಕ್ಕೆ ಬೇಕಾದಂತಹ ಕಾನೂನು ತೊಡಕುಗಳನ್ನು ನಿವಾರಿಸಿ ಇದು ವ್ಯವಸ್ಥಿತವಾಗಿ ಜಾರಿ ಆಗೋ ಹಾಗೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರಗಳು, BJP ಸರ್ಕಾರಗಳು ಅನ್ನೋ ಒಂದು ಮಾಹಿತಿನ ಕೊಡಲಿಕ್ಕೆ ಬಯಸ್ತೇನೆ ನಿಮಗೆ. ನಾನು ಇದನ್ನು ಯಾಕೆ ಹೇಳಬೇಕಾಗಿದೆ ಅಂದರೆ, ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಮಂತ್ರಿಮಂಡಲದ ತೀರ್ಮಾನವನ್ನು ಒಂದು ಸ್ಟೇಟ್ಮೆಂಟ್ ಥರ ಮಾಡಿ ವಿರೋಧ ಪಕ್ಷಗಳಿಗೆ ಪ್ರಶ್ನೆನೂ ಕೇಳೋಕ್ಕಾಗದೇ ಇರೋ ರೀತಿ ತಪ್ಪಿಸ್ಕೊಂಡು ಹೊರಟೋಗಿದ್ದಾರೆ. ಪ್ರಶ್ನೆ ಕೇಳಲಿಕ್ಕೆ ಯಾಕೆ ಬಿಡಲಿಲ್ಲ, ಅವ್ರಿಗೇನು ಭಯ ಇತ್ತು, ಅನ್ನೋದನ್ನು ಇವತ್ತು ನಾನು ಈ ಪತ್ರಿಕಾಗೋಷ್ಠಿನಲ್ಲಿ ಒಂದಷ್ಟು ಸತ್ಯ ಘಟನೆಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಮತ್ತು ವಿಧಾನಸಭೆಯಲ್ಲಿ ಸನ್ಮಾನ್ಯ ಸ್ಪೀಕರ್ ಅವರು ಇವತ್ತು ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ಗಲಾಟೆಯ ನಡುವೆ ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ವಿಧಾನಸಭೆಯನ್ನು ಬಿಟ್ಟು ಹೊರ ನಡೆದಂಥ ಘಟನಾವಳಿಗಳನ್ನ ನೀವು ನೋಡಿದಿರಿ.